ವಿಷಕಂಠನಾಗಿ ಮೆರೆದು ವಿಷಕನ್ನಿಕೆಯರಿಗೆ ವಿಷ ನೀಡಿ ವಿರಹಾಗ್ನಿಯಿಂದ ವಿರಹ ವೇದನೆಯಿಂದ ಒದ್ದಾಡುತ್ತಿರುವ ವಿನಾಶಿನಿಯರ ವಿಧಿಲಿಖಿತವನ್ನೇ ಅಳಿಸಿ ವಿಶ್ವದ ವಿಧಾತನಾಗಿ ವಿಜೃಂಭಿಸುವುದೇ ಈ ವಿರಾಟ ಪುರುಷನ ವಿಶಿಷ್ಟ ವಿಚಾರ. ದಾನ್ಯಾರು ಬ್ರಹ್ಮ ತೇಜ, ಈ ಕಾಡಿಯ ರಾಜ, ಸಮರ ಸಿಂಹನ ಸಹೋದರ. ಆ ಬ್ರಹ್ಮ ಬರೆದ ಬರಹವನ್ನೇ ಅಳಿಸಲು ಈ ಧರೆಗೆ ಕಾಲಿಟ್ಟ ಧನುಜ. ಯಾರದು ಈ ನಿಬಿಡವಾದ ಕಾಡಿನಲ್ಲಿ ಕಾಲಿಡಲು ಅದೆಷ್ಟು ಧೈರ್ಯ?
ಅಂತ ತೆಗೆದುಕೊಳ್ಳಿ. ಅಲ್ರಿ, ಐದಾರು ತಿಂಗಳಾಯ್ತು ನೀವು ಭೇಟಿನೇ ಇಲ್ಲ. ಅದು ಹೋಗ್ಲಿ, ಒಂದ್ ಫೋನ್ ಕೂಡ ಮಾಡಿಲ್ಲ. ಈ ಕಾಡಿನಲ್ಲಿ ಏನೋ ಕಂಡು ಅಂತ ಬಂದು ಇಲ್ಲೇ ಕುತ್ಕೊಂಡ್ಬಿಟ್ಟಿದ್ದೀರಾ. ನಿಮ್ಗಾಗಿ ನನ್ನ ಜೀವ ಇದೆ ಅನ್ನೋದನ್ನ ಮರ್ತು ಬಿಟ್ರೋ ಹೇಗೋ?
ನೀಲ ನೀಲ ನೀಲ, ಹ್ಯಾಗ್ ಮರೆಯೋದಕ್ಕಾಗತ್ತೆ ನೀಲ? ಆದ್ರೆ ಇಲ್ಲಿ ಬಹಳ ಮುಖ್ಯವಾದ ಕೆಲಸ ಇದೆ.
ಅಂತ ಮುಖ್ಯವಾದ ಕೆಲಸವಾದ್ರೂ ಏನು?
ಏನಿಲ್ಲ, ನಮ್ಮಣ್ಣ ಸಮರಸಿಂಹ ಹೇಳ್ತಾನೆ, ಇದು ನಾಗಮಣಿಯನ್ನು ಪಡೆಯುವ ಸ್ಥಳವಂತೆ. ಇಲ್ಲೇ ಇದ್ದುಕೊಂಡು ಈ ದೇವಿಯ ಆರಾಧಿಸುತ್ತಾ ಪೂಜೆ ಮಾಡಿದ್ರೆ ಆ ಮಣಿ ಸಿಗುತ್ತೆ ಅಂತ ಹೇಳ್ತಾನೆ.
What what ಆರಾಧಿಸುತ್ತಾ ಪೂಜೆ ಮಾಡಿದ್ರೆ ಮಣಿ ಸಿಗ್ಬಿಡುತ್ತಾ? ಅದು ಹೇಗ್ರಿ ಸಾಧ್ಯ?
ಹಾಗಂದ್ರೆ ಪೌರ್ಣಿಮೆಯ ದಿನ ವಿಶೇಷ ನಾಗಗಳು ಆ ನಾಗಮಣಿಯನ್ನ ತಮ್ಮ ಬಾಯಲ್ಲಿಟ್ಟುಕೊಂಡು ಬಂದು ಅದೇ ಒಂದು ಬೆಳಕಿನಲ್ಲಿ ತಮ್ಮ ಆಹಾರವನ್ನು ಹರಿಸುತ್ತಾ ಇರುತ್ತೆ. ಅದೇ ಸಮಯ ಸಾಧಿಸಿಕೊಂಡು ಆ ನಾಗಮಣಿಯನ್ನು ನಾನು ವಶ ಮಾಡಿಕೊಳ್ತೇನೆ. ಅಂತೆಯೇ ನಾನು ಕಾಡಿನಲ್ಲಿ, ನಮ್ಮನ್ನ ನಾಡಿನಲ್ಲಿ.
ನೋಡಿ, ಹರಿಯೋ ನೀರನ್ನ, ಉರಿಯೋ ಬೆಂಕಿನ, ಅಪ್ಪರ್ದಿ ಬೀಸೋ ಬಿರುಗಾಳಿಯನ್ನ ಯಾವತ್ತೂ ಎದುರಾಕೋಬಾರ್ದು.
ನೀಲ, ಆ ವಿಧಾತನ ವಿಧಿಲಿಖಿತವನ್ನೇ ಅಳಿಸಬಲ್ಲನು ಈ ಬ್ರಹ್ಮ ತೇಜ. ಕೆಲವೊಂದನ್ನ ಬಿಟ್ಟು ಬದುಕಬೇಕು, ಕೆಲವೊಂದನ್ನ ದೂರ ಬಿಟ್ಟು ಬದುಕಬೇಕು.